ನಮ್ಮ ಸಿನಿಮಾನ ನಾನು ನಿಮ್ಮ ಜೊತೆನೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಆ್ಯಂಡ್ ಎಲ್ಲರೂ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದೀರಾ, ಆಡಿಯನ್ಸ್ ಎಲ್ಲ ಬಂದಿರೋರು. ತುಂಬ ಖುಷಿ ಆಗ್ತಾ ಇದೆ. ನಾನು ಒಂದು ಚಿಕ್ಕ ಪೋರ್ಷನ್ಸ್ ನೋಡ್ತಾ ಇದ್ದೆ ಶೂಟ್ ಮಾಡ್ತಾ ಇದ್ದಾಗೆಲ್ಲ, ಬಟ್ ಇಲ್ಲಿ ಥಿಯೇಟ್ರಿಗೆ ಬಂದು ನೋಡಿದ್ಮೇಲೆ ಆ ಫೀಲಿಂಗ್ ಡಿಫ್ರೆಂಟ್ ಆಗಿತ್ತು. ರಘು ಅವರು ಹೇಳ್ತಾ ಇದ್ರು, ಸಖತ್ತಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ನಾನು ಕೂತಿದ್ದೆ, ಏನಿದು ಇಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ, ಇಷ್ಟು ಓ ಕಾನ್ಫಿಡೆನ್ಸ್ ಆಗಿರಬಾರ್ದು ಅಂತ ಆ ಇದು ಭಯ ಭಯದಲ್ಲಿದ್ದೆ ನಾನು. ಬಟ್ ಸಿನಿಮಾ ನೋಡಿದಾಗ ಅಷ್ಟೇ ಇಷ್ಟ ಆಯಿತು. I am a very big critic when it comes to my own movies ಅಂತ ಹೇಳ್ಬೋದು. ಪ್ರತಿಯೊಂದು ಸಿನಿಮಾ ಎಲ್ಲರೂ ಇಷ್ಟಪಟ್ಟರೆ ಮೂವಿಯಲ್ಲೂ ನಾನೊಂದು ಫಾಲ್ಟ್ ಫಾಲ್ಟ್ ಫೈಂಡ್ ಮಾಡ್ತೀನಿ. ಬಟ್ ಆ ಈ ಸಿನಿಮಾ ನೋಡಿದಾಗ ನಂಗೆ ತುಂಬಾ ಇಷ್ಟ ಆಯಿತು. ಎಷ್ಟು ಇಮೋಷ್ನಲಿ ಕನೆಕ್ಟ್ ಆಗ್ತಿದೆ. ಆ್ಯಂಡ್ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಪ್ಲೀಸ್ ಸೆಪ್ಟೆಂಬರ್ ಐದನೇ ತಾರೀಕು ಬಂದು ನಮ್ಮ ಸಿನಿಮಾ ನೋಡಿ. ಇಡೀ ತಂಡ, I think we got a immensely talented ತಂಡ. ಆ್ಯಂಡ್ ಟ್ರೈನರ್ ನಮ್ಮ ಸ್ವಾಮಿ ಅವ್ರಿಗೆ ಇನ್ನೂ ಜಾಸ್ತಿ ಅಪ್ರಿಷಿಯೇಷನ್ ಕೊಡಬೇಕು, ಯಾಕಂದರೆ ಅವರು ಡಾಗ್ಸ್ ಆಲ್ಮೋಸ್ಟ್ ತ್ರೀ ಡಾಗ್ಸ್ನ ಟ್ರೈನ್ ಮಾಡಿದ್ದಾರೆ. ಆ್ಯಂಡ್ ಅಷ್ಟು ಬ್ಯೂಟಿಫುಲ್ಲಾಗಿ ಎಲ್ಲ ನಾಯಿ ಮರಿಗಳು ಆ್ಯಕ್ಟ್ ಮಾಡಿವೆ. ಸೊ ಪ್ಲೀಸ್ ಬನ್ನಿ, ನಮ್ಮ ಸಿನಿಮಾ ನೋಡಿ. ಸೆಪ್ಟೆಂಬರ್ ಐದನೇ ತಾರೀಕು ರಿಲೀಸ್ ಆಗ್ತಾಯಿದೆ. Thank you.